ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ನಾನಿವತ್ತು ಪ್ಲ್ಯಾನೆಟ್ ಅರ್ತ್ ಅಕ್ವೇರಿಯಂ ಪೆಟ್ಸ್ park ಇಗೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಅದರಿಂದ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಮೈಸೂರು ನಿಯರೆಸ್ಟ್ ಇದ್ದರೆ, ಎಲ್ಲಾದರೂ ಔಟಿಂಗ್ ಹೋಗಬೇಕು ಅಂದ್ಕೊಂಡಿದ್ರೆ ನ್ಯೂ ಇಯರ್ಗೆ ಅಥವಾ ವೀಕೆಂಡ್ಸ್ಗೆ ಇಲ್ಲಿಗೆ ನೀವು ಬರ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೀವು ಅಕ್ವೇರಿಯಂ ಫಿಶಸ್ನ ಮತ್ತು ಬೇರೆ ಬೇರೆ ಪೆಟ್ಸ್ಗಳನ್ನ ನೋಡ್ಬೋದು. ಇಲ್ಲಿ ಎಂಟ್ರೆನ್ಸ್ ನೋಡ್ತಾ ಇರ್ಬೋದು ನೀವು. fish ಮೌತ್ ಒಳಗಡೆನೆ ಹೋಗ್ತಾ ಇದ್ದೀವಿ ಅನ್ನೋ ರೀತಿ ನಮಗೆ ಎಂಟ್ರೆನ್ಸ್ ಇದೆ. ಜೊತೆಗೆ ಎಂಟ್ರೆನ್ಸ್ ಹೋದ ತಕ್ಷಣಕ್ಕೆ ಸಣ್ಣ ಸಣ್ಣ ಫಿಶ್ಗಳು ನಮ್ಮನ್ನು welcome ಮಾಡ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಸ್ವಲ್ಪ ಚೇಂಜಸ್ ಬೇಕು ಅಂತ ಹೇಳಿದ್ರೆ ಈ ರೀತಿ ಔಟಿಂಗಿಗೆ ಕರ್ಕೊಂಡು ಹೋಗ್ಬೋದು. ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರಿಗೂ ಕೂಡ ಮೈಂಡ್ ರಿಲೀಫ್ ಆಗುತ್ತೆ. ಇದನ್ನು ನೋಡ್ತಾ ಇರ್ಬೋದು, ರಿಯಲ್ ಫೆದರ್ನ ಇಲ್ಲಿ ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಜೊತೆಗೆ ಇಲ್ಲಿ ಬಂದರೆ ನಮಗೆ ಈ ಶಂಖಗಳಿರುತ್ತಲ್ಲ, ಆ ರೀತಿ ಸೆಲ್ಗಳೆಲ್ಲನೂ ನಮಗೆ ಜೋಡಿಸಿಟ್ಟಿದ್ದಾರೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಮಕ್ಕಳಿಗಂತೂ ತುಂಬ ಖುಷಿಯಾಗುತ್ತೆ ಈ ಪ್ಲೇಸಿಗೆ ಬಂದರೆ. ಮೈಸೂರಿಗೆ ಬಂದರೆ ನೀವು ಇನ್ಫೋಸಿಸ್ ಹಿಂದೆ ಇಲ್ಲಿ ಈ ಲೊಕೇಶನ್ ಬರುತ್ತೆ. ನಾನು ಲೊಕೇಶನ್ನ ಬೇಕಿದ್ದರೆ ಟ್ಯಾಗ್ ಮಾಡ್ತೀನಿ, ನೀವು ಫಾಲೋ ಮಾಡ್ಬೋದು.
ಏನು ಮಾಡಲ್ಲ ಅದು, ಟಚ್ ಮಾಡು. ಪಾಪು ಅದು, ಇನ್ನು ಪಾಪು ನೋಡು. ಇಲ್ಲಿ ಗ್ಲಾಸ್ ಪೀಸ್ ಇದೆಯಲ್ಲ, ಅದು ಟಚ್ ಆಗಲ್ಲ.
ಮುಟ್ಬಾರ್ದು, ಮುಟ್ಬಾರ್ದು.
ಮುಟ್ಬೋದು,
ಆಗ ಕಚ್ಚಲ್ಲ.
ಕಚ್ಚಲ್ಲ, ಏನು ಮಾಡಲ್ಲ ಪಾಪು.
ಪಾಪು ಇನ್ನು ದೊಡ್ಡ fish.
ದೊಡ್ಡ fish ಅದು. ನೋಡು, ಅಲ್ಲೊಂದಿದೆ, ಅಲ್ಲೂ ತೋರಿಸ್ತೀನಿ ಬಾ.
ಕಚ್ಚಲ್ಲ.
ಇಲ್ಲ ನೋಡು, ಫೈಟ್ ಮಾಡ್ತಾ ಇದೆ ಎರಡು.
ಇಲ್ಲಿ ನೋಡೋಣ, ಇಲ್ಲಿ ಇಲ್ಲೂ ಇದೆ, ಇಲ್ಲೂ ಇಲ್ಲಿ ಇದೆ, ಇಲ್ಲಿ ಇದೆ. ಇಲ್ಲ ಹೋಗೋಣ ಇಲ್ಲಿಗೆ, ಇಲ್ಲಿಗೆ ಹೋಗೋಣ.
ಫೈಟ್ ಫೈಟ್. ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ.
ನೋಡ್ಕೊಂಡು ಹೋಗೋಣ. ಏನ್ ಮಾಡಲ್ಲ ನೋಡು, ಏನು ಮಾಡಲ್ಲ. ಅಲ್ಲಿ ಪಾಪು, ಅಲ್ಲಿ ಪಾಪು, ಇದು ಅಮ್ಮ, ಅದು ಪಾಪು. ಇಲ್ಲಿ ಕೆಳಗಡೆ ಚಿಕ್ಕದು, ಇದು ದೊಡ್ಡದು. ಇದು ನೋಡು, ಹೆಂಗ್ ನೋಡ್ತಾ ಇದ್ ನಾನು. ಕಣ್ಣು ಹಿಂಗೆ ಹಿಂಗೆ ಮಾಡ್ತಾ ಇದೆ. ಝೂವಲ್ಲಿ ತೋರಿಸ್ತೀನಿ ಅಷ್ಟೇ.
ಕೈ ತೆಗಿ ತೆಗಿ. ಆ ಫಿಶಿಂಗ್ ನೋಡ್ತಾ ಇರಂಗೆ.
ಲೈಟ್ ರಿಫ್ಲೆಕ್ಟ್ ಆಯ್ತದೆ, ಅದ್ರಲ್ಲಿ ಲೈಟ್ ಆನ್ ಮಾಡಿದೀವಿ, ಲೈಟ್ ಆಫ್ ಮಾಡ್ಬಿಡಿ.
ಮಾಡ್ಬಿಡ್ಲಾ? ಲೈಟ್ ಆಫ್ ಮಾಡ್ಬಿಡ್ಲಾ?
ಇಲ್ಲಿ ಸಣ್ಣ ಸಣ್ಣ ಫಿಶಸ್ಸಿಂದ ಸ್ವಲ್ಪ ಮಟ್ಟಿನ ದೊಡ್ಡ ಫಿಶ್ಗಳನ್ನು ನೋಡ್ಬೋದು. ತುಂಬ ವೆರೈಟೀಸ್ ಆಫ್ ಫಿಶಸ್ನ ನಾವಿಲ್ಲಿ ಕಾಣ್ಬೋದು.
ನೋಡು ಬಂಗಾರಿ. ಅಪ್ಪಾಜಿ
ಕೇವಲ ಫಿಶಸ್ಸು ಅಂತ ಅಲ್ಲ, ಬೇರೆ ಬೇರೆ ರೀತಿಯಾದ ಪೆಟ್ಸ್ಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ.
ಗೊತ್ತಿಲ್ಲ,
ಈ ಪ್ಲೇಸ್ಗೆ ಹೇಗೆ ಬರೋದು ಅಂತ ಹೇಳಿದ್ರೆ, ಗೂಗಲ್ನಲ್ಲಿ ನೀವು Planet Earth Aquarium and Pets ಅಂತ ಕೊಟ್ಟರೆ ಬರುತ್ತೆ. ಆ ಲೊಕೇಶನ್ನ ಫಾಲೋ ಮಾಡ್ಬೋದು. ಓನ್ ವೆಹಿಕಲ್ ಆದರೆ ಗೂಗಲ್ ಮ್ಯಾಪಲ್ಲೇ ನೀವು ಫಾಲೋ ಮಾಡ್ಕೊಂಡು ಬರ್ಬೋದು. ಇಲ್ಲ ನಾವು ಬಸ್ಸಲ್ಲಿ ಬರ್ತೀವಿ ಅಂತ ಹೇಳಿದ್ರೆ ಸಿಟಿ ಬಸ್ ಸ್ಟ್ಯಾಂಡಿಂದ ನೀವು 119 ಬಸ್ ಹತ್ತಿದ್ರೆ ಇನ್ಫೋಸಿಸ್ ಬ್ಯಾಕ್ ಸೈಡ್ಗೆ ಈ ಲೊಕೇಶನ್ ಬರುತ್ತೆ. ನೀವು ಇನ್ಫೋಸಿಸ್ ಹತ್ರ ಬಸ್ಸಲ್ಲಿ ಇಳ್ಕೊಂಡು ಅಲ್ಲಿಂದ ಬೇಕಿದ್ರೆ ನೀವು ಆಟೋದಲ್ಲಿ ಬರ್ಬೋದು. 150 to 60 rupees ಆಗುತ್ತೆ ಅಷ್ಟೇ. 4-5 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇರುತ್ತೆ. ಅದು ಬಿಟ್ಟರೆ ನೀವು ಸಬ್ಬರಿಂದನೇ ಆಟೋದಲ್ಲಿ ಬರ್ತೀನಿ ಅಂದರೆ 200 ಅರೌಂಡ್ ಆಗ್ಬೋದು ಅಷ್ಟೇ. ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ತಿದ್ದಾಳೆ, ಅದೇ ಖುಷಿ.
This side.
ನೋಡ್ತಾ ಅಮ್ಮನ್ನ.
ಇಲ್ಲಿ ನೋಡ್ತಿದ್ದೀರಲ್ಲ, ಈ ಫಿಶಸ್ ಈಗ ನಾನು ಬಂದಾಗ ಮೂವ್ ಆಯಿತು.
ನೋ ಮೂಮೆಂಟ್.
ಕೆಲವೊಂದು ಫಿಶಸ್ ಹೇಗಿತ್ತು ಅಂದರೆ ಈ ರೀತಿ ಸುಮ್ಮನೆ ಸ್ಟಿಲ್ಲಾಗಿ ನಿಂತಿದ್ವು. ನಾನಿದೇನು ಹೀಗೆ ನಿಂತಿದೆ ಅಂತ ನೋಡ್ತಾ ಇದ್ದರೆ ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮೂವ್ಮೆಂಟ್ ಸ್ಟಾರ್ಟ್ ಆಯಿತು.
ಸುಮ್ಮನೆ ಹಿಂಗೆ ಹಂಗೆ ಸ್ಟ್ಯಾಚ್ಯೂ ತರ ನಿಂತಿರೋದು.
ಕೆಲವೊಂದು ಫಿಶಸ್ಸು ಹಾಗೆ ಸುಮ್ಮನೆ ಇರುತ್ತೆ, ಏನು ಒಂಥರ ವಾಲ್ಪೇಪರ್ ಥರ.
ಸೈಲೆಂಟ್ fish ಅನ್ಸುತ್ತೆ. ಅಪ್ಪಾಜಿ, ಚೀತಾ ತರ ಇದೆ ನೋಡಿ.
ಚೀಟ ತರ ಲೈಫು
ಮೇ ಬಿ ಅವು ಕೂಡ ರೆಸ್ಟ್ ಮಾಡ್ತಾ ಇರುತ್ತೆ ಅನಿಸುತ್ತೆ.
Royal knife fish,
ನಮಗೆ ಇಲ್ಲಿ ಇಲ್ಲಿ ಹೋಗ್ಬಿಟ್ರೆ ಪ್ರಿಸರ್ವ್ ಮಾಡಿರ್ತಾರೆ.
royal knife fish. Oh, it's okay.
Zebra rainbow
Zebra, rainbow, but colour white and black ಇದೆ, ಕಲರ್ಫುಲ್ ಆಗಿದೆ.
ಬರ್ತೀನಿ.
ಯಪ್ಪ, ಆಕ್ಚುಲಿ ಹೆಂಗಿದೆ ಇಷ್ಟುದ್ದ.
ಇದೇ ಆವತ್ತಿ ಮೀನು ಕೆರೆ ಒಳಗೆ ಇರ್ತದೆ, ಸಿಕ್ಕಿರ್ತಾನೆ.
Oh my God. ಹಾವು ಬರ್ತೀನಿ.
snake fish.
Jewel morph ಅಂತ ಇದೆ ಇದು. ಶೈನಿಂಗ್ ಇದೆ, ಎಷ್ಟು ಶೈನಿಂಗ್ ಇದೆ, ಶೈನಿಂಗ್ ಇದೆ ಒಂಥರ. ಯಾವ ಮೂಲೆಗೆ ಹೋಗಿ ಕುತ್ಕೊಂಡ್ಬಿಟ್ಟಿದೆ. ನೇಮ್ ಏನೂ ಹಾಕಿಲ್ಲ, ಕುತ್ಕೊಂಡ್ಬಿಟ್ಟಿದ್ದಾರೆ. ಸ್ವಿಮ್ಮಿಂಗ್ ಮಾಡ್ತೈತೆ, ಸ್ವಿಮ್ಮಿಂಗ್ ಮಾಡ್ತೈತೆ. ನಾನು ಸ್ವಿಮ್ಮಿಂಗ್ ಮಾಡ್ತೈತೆ, ಕಚ್ಚು ಬರ್ತೈತೆ.
ಏನ್ ಮಾಡ್ತೈತೆ? ಕಚ್ ಬಿಡಲ್ಲ ಅದು, ಪಾಪ ಅದು. ನೆಕ್ಸ್ಟು birds ಇದೆ ಅಂತೆ, birds ನೋಡೋಣ. ಈಗಿಲ್ಲ, ಇಲ್ಲಿ ನೋಡು birds.
ಇಲ್ಲಿ ಕಾಕ್ಟೈಲ್, ಕಾಕ್ಟೈಲ್.
ಬಾಸ್ ಬಾಸ್
ನೋಡಿ, ಕೈಗೆ ಎಲ್ಲ ಹಾಕೊಂಡಿಲ್ಲ.
ನೋಡ.
ಅಪ್ಪಾಜಿ.
ಅದಷ್ಟು ಫಿಶಸ್ ಎಲ್ಲ ನೋಡ್ಕೊಂಡು ಬಂದಮೇಲೆ ಹೊರಗಡೆ ಬರ್ತಿದ್ದಂಗೆ ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಬರ್ಡ್ಸ್ಗಳೆಲ್ಲ ಇದೆ, ಹಾಗೆ ಬೇರೆ ಬೇರೆ ಪೆಟ್ಸ್ಗಳು ಇದೆ. ಇಲ್ಲಿ ಎಂಟ್ರೆನ್ಸಲ್ಲಿ ನಮಗೆ ರ್ಯಾಬಿಟ್ ನೋಡ್ಬೋದು.
ಇಲ್ಲಿ ಬಾರ, ಇಲ್ಲಿ ನೋಡುವರ, ಇಲ್ಲಿ ಅಲ್ಲಿ ನೋಡು, ಇಲ್ಲಿ ನೋಡು.
ಇಲ್ಲಿ ಇಲ್ಲಿ ನೋಡ್ಬಾ, ನಿಂತ್ಕೋ, ಫೋಟೋ ತೆಗಿತೀನಿ.
Guinea pig, guinea pig, guinea pig,
ಏನವು ಏನವು ಚಿನ್ನಮ್ಮ?
ತಿಂತಿಲ್ಲ, ಊಟ ಇಲ್ಲ.
guinea
ಊಟ ಇಲ್ಲ, ತಿಂತಾ ಇಲ್ವಾ?
guinea pig.
ಇಲ್ಲಿ ರ್ಯಾಬಿಟ್ ನೋಡ್ಬಾ, ಇಲ್ಲಿ ವೈಟ್ ರ್ಯಾಬಿಟ್,
ವೈಟ್.
ಇಲ್ಲಿ ವೈಟ್ ರ್ಯಾಬಿಟ್.
ಅಲ್ಲ, ಅಂಗೋಲ ರ್ಯಾಬಿಟ್ ಅಂತ.
ಫಿಶಸಲ್ಲಿ ಹೇಗೆ ತುಂಬ ಟೈಪ್ ಇದೆಯೋ ಹಾಗೆ parrots ಕೂಡ ತುಂಬ ಟೈಪ್ ಇದೆ. ತುಂಬಾ ಚೆನ್ನಾಗಿ ಅನ್ನಿಸ್ತು. parrots ಕೂಡ ತುಂಬ ಆ್ಯಕ್ಟಿವ್ ಆಗಿದ್ವು. ಎಲ್ಲ ಅನಿಮಲ್ಸ್ ಮತ್ತು ಪೆಟ್ಸ್ಗಳು ಅಷ್ಟೇ ತುಂಬ ಆ್ಯಕ್ಟಿವ್ ಆಗಿದ್ವು. ಕೆಲವೊಂದು ಮಾತ್ರ ಸ್ಟಿಲ್ ಹಾಗೇ ನಿಂತಿರೋಂಗೆ, ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮೂವ್ಮೆಂಟ್ ಆಗೋಂಗೆ ಅನಿಸ್ತು. ಒಂಥರ ನೋಡ್ಲಿಕ್ಕೆ ಒಂಥರ ಖುಷಿ ಅನಿಸುತ್ತೆ. ನೀವು ಕೂಡ ಒಂದ್ಸರಿ ಮಿಸ್ ಮಾಡ್ಕೊಬೇಡಿ, ಬನ್ನಿ. ನಿಜವಾಗ್ಲೂ ಖುಷಿಯಾಗತ್ತೆ ಈ ಪ್ಲೇಸು. ಮತ್ತು ಇಲ್ಲಿ ನೀವೇನಾದರೂ ಈ equana ಮತ್ತು snake ಎಲ್ಲ ಹಿಡ್ಕೊಬೇಕು ಅಂತ ಆಸೆ ಇದ್ದರೆ ಇಲ್ಲಿಗೆ ಬರ್ಬೋದು. ಪ್ಯಾರೆಟ್ ಆಗಿರ್ಬೋದು, ರ್ಯಾಬಿಟ್ ಆಗಿರ್ಬೋದು, snake ಆಗಿರ್ಬೋದು ಅಥವಾ equana ಆಗಿರ್ಬೋದು, ನೀವು ಇಟ್ಕೊಂಡು ಫೋಟೋಸ್ ಎಲ್ಲ ತಗೋಬೋದು. ಅದು ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಅದು ಬಿಟ್ಟರೆ ಸ್ವಲ್ಪ ಧೈರ್ಯನೂ ಕೂಡ ಬೇಕು. ನನಗಂತೂ ಭಯ ಅನಿಸ್ತು, ಅದರಿಂದ ನಾನು ಇಟ್ಕೊಳ್ಳಿಕ್ಕೆ ಅಂತೂ ಹೋಗಲಿಲ್ಲ, ಹಾಗೆ ನೋಡ್ಕೊಂಡು ಬಂದೆ. ತುಂಬಾ ಚೆನ್ನಾಗಿದೆ. ಇದು ಪೆಟ್ ಕೌ ಬರುತ್ತಲ್ಲ, ಪುಟಾಣಿಗಿದೆ. ಇದು ಕೂಡ ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಈ ರೀತಿ ಕೌ ನೋಡಲಿಕ್ಕೆ. ಕ್ಯೂಟ್ ಕ್ಯೂಟಾಗಿರುತ್ತೆ ಅಲ್ವಾ.
ನೀರ್ ನೋಡ್ತಾ birds ನೋಡ್ತಾ ಇಲ್ಲ, ಅವ್ರಿಗೆ ಏನ್ ಇಷ್ಟ ಅಂತ ನೋಡ್ತಾರ ಅವ್ರು.
ಗೂಸ್ ಗೂಸ್.
ಡವ್ ಅಲ್ಲ, ಇಮ್ಮು. ಡವ್ ಆ ಕಡೆ ನೋಡೋಣ, ಇಮ್ಮು.
ಬರ ಫಾಸ್ಟ್ ಚಾಲಿಬೇಕು, ಫಾಸ್ಟ್ ಚಾಲಿಬೇಕು, ಸಕ್ಕತ್ತಾಗಿದೆ.
ಈ ಕ್ಯಾಟ್ ಹೆಂಗಿದೆ ನೋಡು ಮಗಳ, ಇಲ್ಲಿ ನೋಡು, ಇಲ್ಲಿ ಕ್ಯಾಟ್ ನೋಡು, ಕಣ್ಣು ನೋಡಿದ್ರು.
ಕ್ಯಾಟ್ ನೋಡಿ. ತೋಟನ ಮಾಡೋರು ಇಲ್ಲಿ.
ಯಾರ್ಯಾರದು?
ಇದು ಅಮ್ಮ, ಇದು ದವ್ಯ, ಇದು ಪಪ್ಪ.
ಹಾ, ಪಪ್ಪ ಮೊಮ್ಮ ಧೈರ್ಯನದು. ಇಲ್ಲಿ ನೋಡಿಲಿ.
ಅಂದ್ರೆ ಇಲ್ಲಿ ಅನಿಮಲ್ಸ್ಗೆ ಏನೇನ್ ಫುಡ್ ಬೇಕು ಎಲ್ಲ ಇಲ್ಲೇ ಬೆಳಿತಾರೆ.
ಹಾ, ಅಲ್ಲಿ ಕುಯ್ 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 ಅಂತ ಬಂದ ಧೈರ್ಯ ಬಂದ ಈಗ ಅಂತ ಮಾತಾಡಿಸ್ತಿರೋದು.
ಬಂದ ಈಗ.
ಅಲ್ಲಿ ಒಳಗಡೆ ಇರೋ
ತಗೊಂಡು.
ನಾನು ಅಲ್ಗೋಯ್ತೀನಿ.
ಮೊಬೈಲ್ ಇಸ್ಕೊಬಿಟ್ರೆ. ಮೈ ಗಾಡ್, ಫಸ್ಟ್ ಟೈಮ್ ನೋಡ್ತಿರೋದು ಇದನ್ನ ನಾನು. ಹಾಯ್. ಔಚ್.
ಈ ನೇಚರ್ ಮಧ್ಯ ರಿಯಲ್ ಬರ್ಡ್ಸ್ಗಳ ಸೌಂಡ್ ಕೇಳೋದೇ ತುಂಬಾ ಖುಷಿಯಾಗೋದು. ಹಾಗೆ ಇಲ್ಲಿ ಆಸ್ಟ್ರಿಚ್ ನೋಡ್ತಾ ಇರ್ಬೋದು, ಎಷ್ಟು ಹೈಟ್ ಇದೆ, ಎಷ್ಟು ದಪ್ಪಗಿದೆ. ಹಾಗೆ ಇದು ಹೇಗೆ ಇರುತ್ತೆ ಅಂತಂದರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಸುಮ್ಮನೆ ವಾಕ್ ಮಾಡ್ತಾ ಇದ್ವು. ಅದೊಂಥರ ನೋಡ್ಲಿಕ್ಕೆ ಖುಷಿ ಅನ್ನಿಸ್ತು. ಹಾಗೆ ಇಲ್ಲಿ ನೋಡ್ತಾ ಇರೋ ಡಾಗ್ ಸುಮ್ಮನೆ ನಿಂತಿತ್ತು. ಇದು ರಿಯಲ್ಲಾ ಅಥವಾ ಸುಮ್ಮನೆ ಹಾಗೆ ಈ ಎಲಿಫೆಂಟ್ ಎಲ್ಲ ಇತ್ತು ಆರ್ಟಿಫಿಷಿಯಲ್ ಆ ರೀತಿ ಅನ್ನೋ ಡೌಟ್ ಕೂಡ ಆಯಿತು ನಮಗೆ.
ಊಟ ತಿಂತೈತಿ ಊಟ.
ಅದು ಬಿಟ್ಟರೆ parrots ಗಳು ತುಂಬಾ ಇದೆ, ಡಿಫ್ರೆಂಟ್ ಟೈಪ್ಸ್ ಆಫ್ parrots ಇದೆ.
ಊಟ ತಿಂತಾ ಇದ್ದಾರೆ.
ಅವೇನ ಹಾಕೋತಾವೆ
ಯಾರು ಕೊಟ್ಟಿದ್ದು ಊಟನ?
ಅಮ್ಮ.
ಅಮ್ಮ ಅಲ್ಲ, ಇಲ್ಲಿ ನೋಡ್ಕೋತಾರಲ್ಲ ಅವರು.
ಇಲ್ಲೊಂದು
ಇನ್ನೊಂದು ಸ್ಪೆಷಲ್ ಏನಂದರೆ ಇಲ್ಲಿ ಪೆಟ್ಸ್ಗಳಿಗೆ, ಬರ್ಡ್ಸ್ಗಳಿಗೆ ಬೇಕಾಗುವಂಥ ಆಹಾರಗಳನ್ನು, ವೆಜಿಟೇಬಲ್ಸ್ಗಳನ್ನು ಇಲ್ಲೇ ಬೆಳೀತಾ ಇದ್ದಾರೆ. ಅದು ಕೂಡ ಖುಷಿಯಾಗತ್ತೆ.
ಆಯ್ತಾ?
ಚಿಕನ್, ಬ್ರಹ್ಮ ಚಿಕನ್, ಬ್ರಹ್ಮ ಚಿಕನ್.
ಬ್ರಹ್ಮ ಚಿಕನ್ ಹಂಗೆ ಇದೆ ಅದು ನೋಡಕ್ಕೆ.
ದೇವರ ಹೆಸರು ಇಟ್ಬಿಟ್ಟಿರ್ತೀವಿ ಬ್ರಹ್ಮ ಚಿಕನ್.
ದೇವ್ರ ಹೆಸರು ಅಲ್ಲ, ಹಂಗೆ ಇದೆ. ಎಷ್ಟು ದಪ್ಪ ಇದೆಯಲ್ಲ ಅದು. ಈ ಗಿರಿರಾಜ ಕೋಳಿ ಅಂತಾರಲ್ಲ.
ಹೆಣ್ಣಲ್ಲ ಕಣ ಇದು, ರೋಸ್ಟರ್ ಇದು. ಅದು ಹೆಣ್ಣು, ಅಲ್ಲಿ ಬ್ಲ್ಯಾಕ್ ಇದೆಯಲ್ಲ ಅವು ಹೆಣ್ಣು. ಇದು ಟರ್ಕಿ, ಇದು ಟರ್ಕಿ ಕೋಳಿ.
ಇದೊಂದು ನಾಲ್ಕು ಗಂಟೆ ಬಂದ್ಬಿಟ್ಟಿದೆ.
ಅಲ್ಲಿ ಹಾ ರೆಡ್ ಫುಲ್.
ಚಿಕನ್ ಎಲ್ಲಿದೆ ಎಲ್ಲಿದೆ ಅಂತ ಹುಡುಕ್ತಾ ಇದೀವಿ ಇಲ್ಲೆಲ್ಲ. ಬಟ್ ಅದು ಅಲ್ಲೋಗಿ ಅಲ್ಲಿ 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 ಕೂತಿದೆ.
ಹಾ ಚಿಕನ್. ಹಾ ಅಲ್ಲಿ ಕಾಣಿಸ್ತಿದ್ಯಾ? ಏನ್ ಮಾಡ್ತಿದ್ಯಾ ಹೇಳು, ಏನ್ ಮಾಡ್ತಿದ್ಯಾ? ಹಾ.
ಏನ್ ಮಾಡ್ತಾ ಇದೆ ಅದು ಮಗಳೇ? ಊಟ ಆದ್ಮೇಲೆ ಮುಖ ಒರೆಸ್ಕೊತಾ ಇದೆ.
ನನಗೆ ಇನ್ನೊಂದು ತುಂಬ ಇಷ್ಟ ಆಗಿದ್ದು ಅಂದರೆ ಈ parrots ಗಳು ನೋಡಿ. ಈ ಪ್ಯಾರೆಟ್ ಅಂತೂ ತುಂಬ ಖುಷಿಯಾಗಿದೆ. ಡ್ಯಾನ್ಸ್ ಹೇಳಿದ್ರೆ ಡ್ಯಾನ್ಸ್ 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 ಅಂತಂದರೆ dance ಮಾಡ್ತಾ ಇತ್ತದು.
Dance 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 dance. Happy. ಊಟ ಆಯ್ತಾ? ಏನು ಬೇಕು? ಏನು ಬೇಕಾ?
ಸ್ವಿಮ್ಮಿಂಗ್ ಕುದಿತೈತೆ.
ಹ್ಮ್
ನೀವು
ನೀರು ಕುಡಿತಾ ಐತೆ.
ಹ್ಮ್ ಎಲ್ಲಿ ಎಲ್ಲಿ ಬೈಲಿ
ಆಕ್ಟಿವಿಟೀಸ್ ಚೆನ್ನಾಗಿದೆ. ಎಲ್ಲಿ ಕಾಣಿಸ್ತೈತಾ ಅಂದ್ರೆ ಇಲ್ಲೇ ಐತೆ.
ಅಲ್ಲಿ ಎಲ್ಲಿಗೆ ಬಂದು ಕೂತಿದೆ ನೋಡೋದು.
ಸಾಕಾಗುತ್ತೆ. ಎಲ್ಲೈತೆ ಮಗನೇ?
ಕಾಣಿಸ್ತಾ?
ಅದು
ಅದು ಇಲ್ಲಿ ನೋಡು, ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಚಿನ್ನಿ, ಇಲ್ಲಿ ಇಲ್ಲಿ ಇದು ಟಾರ್ಟೈಸ್.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದು ಟಾರ್ಟೈಸ್
ಇಲ್ಲಿ ಇಲ್ಲಿದೆ ನೋಡಲ್ಲಿ, ಅಲ್ಲಿ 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 ನೋಡಿ, ಈಗ ಅಲ್ಲಿ ಕಾಣಿಸ್ತಾ?
ಅಲ್ಲಿ.
ಕಾಣಿಸ್ತಾ ಮಗ್ನೆ?
ಕಾಣಿಸ್ತು.
ಎಲ್ಲಿ ತೋರ್ಸು?
ಹ್ಮ್
ಅದೊಂದೇನಾ?
ಅಷ್ಟೇ, ಅದು ಒಂದು.
ಅಪ್ಪಾಜಿ ಬಾಯಿಲಿ ದೂರಿಮಾ.
ನೀರು ಕುಡಿತಾ ಇದೆ.
ಹ್ಞೂ. ಎಲ್ಲಿ ಬೈಲಿ
ಆಕ್ಟಿವಿಟೀಸ್ ಚೆನ್ನಾಗಿದೆ. ಎಲ್ಲಿ ಕಾಣಿಸ್ತೈತೆ ಅಂದ್ರೆ ಇಲ್ಲೇ ಇದೆ.
ಎಲ್ಲಿಗೆ ಬಂದು ಕೂತಿದೆ ನೋಡೋದು.
ಸಾಕಾಗುತ್ತೆ. ಎಲ್ಲೈತೆ ಮಗನೇ?
ಕಾಣಿಸ್ತಾ?
ಹಾ, ಅದು ಇಲ್ಲಿ ನೋಡು, ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಚಿನ್ನಿ, ಇಲ್ಲಿ ಇಲ್ಲಿ ಇದು ಟಾಟಾ ಇಲ್ಲಿ ಇಲ್ಲಿದೆ ನೋಡಲ್ಲಿ, ಅಲ್ಲಿ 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 ನೋಡಿ, ಅಲ್ಲಿ ಕಾಣಿಸ್ತಾ?
ಇಲ್ಲಿ ನೋಡಿ, ಇಲ್ಲಿ ಇದು ಟಾಟಾ ಅಲ್ಲಿ.
ಕಾಣಿಸ್ತಾ ಮಗನೇ? ಎಲ್ಲಿ ತೋರ್ಸು.
ಹ್ಞೂ.
ಎಲ್ಲ ಇದನ್ನೇ ಸಾಕೋದು, ಮನೆಯೊಳಗೆಲ್ಲ ಸಾಕ್ತಾರೆ ಈಗ.
ನೀವು ಕೂಡ ಈ ರೀತಿ ಪೆಟ್ಸ್ ಎಲ್ಲ ಕೈಯಲ್ಲಿ ಇಟ್ಕೊಂಡು ಅಥವಾ ಫೋಟೋ ಎಲ್ಲ ತೆಗೆಸ್ಕೊಬೇಕು ಅಂತ ಹೇಳಿದ್ರೆ ನೋಡಿ ಅಲ್ಲಿ ಅವರು snake ನ ಹೇಗೆ ಮೈ ಮೇಲೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂದರೆ ಈ ಪ್ಲೇಸ್ ವಿಸಿಟ್ ಮಾಡಿ, ತುಂಬಾ ಇಷ್ಟ ಆಗತ್ತೆ. ವರ್ತ್ ವಿಸಿಟ್ ಅಂತಲೇ ಹೇಳ್ಬೋದು. ನನಗಂತೂ ಅದು ಮೂವ್ ಆಗ್ತಾಯಿದ್ರೇ ಭಯ ಆಗ್ತಾಯಿದೆ, ಇನ್ನು ಹಿಡ್ಕೊಳ್ಳೋಕ್ಕಂತೂ ಖಂಡಿತ ಹೋಗೋದಿಲ್ಲ. ಹಾಗೆ ಇಲ್ಲಿ ಮಕ್ಕಳಿಗೆ ಸಣ್ಣದಾಗಿ park ಕೂಡ ಇದೆ, ಅಲ್ಲೂ ಕೂಡ ಆಟ ಆಡಿಸ್ಕೊಳ್ಬೋದು. ಕೆಲವೊಂದಂತೂ ನಾವು ಹೋದ್ರೂ ಮಾತಿಲ್ಲ ಕತೆ ಇಲ್ಲ, ಹಾಗೆ ಸೈಲೆಂಟಾಗಿರುತ್ತೆ. ಕೆಲವೊಂದು ಮೂಮೆಂಟೇ ಮಾಡೋದಿಲ್ಲ, ಆ ರೀತಿ ಇರುತ್ತೆ. ಸಡನ್ನಾಗಿ ಮೂವ್ ಮಾಡುತ್ತೆ, ಅದನ್ನು ನೋಡಿದ್ರೆ ಒಂಥರ
ಕಾಣಿಸ್ತಿದೆ ಎಲ್ಲೆಡೆ. ಎಲ್ಲಿದೆ ಟ್ರೈನ್ ಹೇಳಿ.
ಖುಷಿ ಆಗುತ್ತೆ.
ಟ್ರೈನ್ ಅಲ್ಲಿ ಹಿಂದೆ, ಅಲ್ಲಿ ಟ್ರೈನು.
ಹಾಗೆ ಕೆಲವೊಂದು ಗೇಮ್ಸ್ಗಳು ಕೂಡ ಇಲ್ಲಿದ್ದಾವೆ, ಮಕ್ಕಳಿಗೆ ಆಟ ಆಡಿಸ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಜೊತೆಗೆ ನಿಮಗೆ ಯಾವ ಪೆಟ್ ಇಷ್ಟ ಆಯಿತು ಅಥವಾ ಯಾವ ಬರ್ಡ್ ಅಥವಾ fish ಇಷ್ಟ ಆಯಿತಾ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಈ ಪ್ಲೇಸ್ನ ವಿಸಿಟ್ ಮಾಡ್ತೀನಿ ಅಂದರೆ ಮಿಸ್ ಮಾಡದೆ ವಿಸಿಟ್ ಮಾಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.